ಹಲೋ ಫ್ರೆಂಡ್ಸ್, ನಾನು ಶ್ರೀದೇವಿ ಮತ್ತೆ ನೀವು ನೋಡ್ತಾ ಇದ್ದೀರಾ ನಿಮ್ಮ favourite channel Ladies Club. First of all ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಲೇಡೀಸ್ ಕ್ಲಬ್ ಚಾನಲ್ ವತಿಯಿಂದ ಲಾಸ್ಟ್ ನಾಲ್ಕು ವರ್ಷದಿಂದ ಆನ್ಲೈನ್ ಆರಿ ವರ್ಕ್ದ ಕ್ಲಾಸ್ ನಡೀತಾ ಇದೆ. ಈ ಆನ್ಲೈನ್ ಆರಿ ವರ್ಕ್ ಕ್ಲಾಸ್ ಮುಖಾಂತರ ತುಂಬಾ ಜನ ಸ್ಟೂಡೆಂಟ್ಸ್ ಒಳ್ಳೆ ಒಳ್ಳೆ ಬ್ಲೌಸಸ್ ಅನ್ನ ಡಿಸೈನ್ ಮಾಡಿ ಮನೆಯಲ್ಲಿ ಕೂತು ತಮ್ಮ ಓನ್ ಬಿಸ್ನೆಸ್ ಅನ್ನ ಕ್ರಿಯೇಟ್ ಮಾಡಿಕೊಂಡು ಹಣನ ಗಳಿಸ್ತಾ ಇದ್ದಾರೆ. ತಮ್ಮದೇ ಅಂತ ಒಂದು ಓನ್ ಐಡೆಂಟಿಟಿನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಮತ್ತೆ ತುಂಬಾ ಜನ ಸ್ಟೂಡೆಂಟ್ಸ್ ಆಸ್ ಅ ಹಾಬಿ ತಮ್ಮ ಓನ್ ಬ್ಲೌಸಸ್ ಅನ್ನ ಡಿಸೈನ್ ಮಾಡ್ತಾ ಇದ್ದಾರೆ. ಈ ರೀತಿ ನಮ್ಮ ಆನ್ಲೈನ್ ಕ್ಲಾಸ್ ಮುಖಾಂತರ ಸ್ಟೂಡೆಂಟ್ಸ್ ಅದ ಪ್ರೋಗ್ರೆಸ್ ನೋಡಿ, ಡೆವಲಪ್ಮೆಂಟ್ ನೋಡಿ ನಮಗೂ ಕೂಡ ತುಂಬಾ ಖುಷಿ ಆಗತ್ತೆ. ಇವತ್ತು ಯುಗಾದಿ ಹಬ್ಬದ ಸ್ಪೆಷಲ್ ಡೇಗಾಗಿ ನಾವು ಒಂದು ಬೆಸ್ಟ್ ಆಫರ್ ಅನ್ನ ನಿಮಗಾಗಿ ಲಾಂಚ್ ಮಾಡ್ತಾ ಇದ್ದೀವಿ. ಏನಪ್ಪಾ ಅಂದ್ರೆ, ಇಲ್ಲಿವರೆಗೆ ನೀವು ಕಂಪ್ಲೀಟ್ ಆರಿ ವರ್ಕ್ ಕ್ಲಾಸ್ ಅದ ಕಲಿಬೇಕು, ಎಲ್ಲ ಸಿಲೆಬಸ್ ಕಲಿಬೇಕು ಅಂದ್ರೆ ಅದಕ್ಕೆ ಹತ್ತು ಸಾವಿರ ರೂಪಾಯಿ ಫೀಸ್ ಇತ್ತು. ಬಟ್ ಈ ಯುಗಾದಿ ಹಬ್ಬದ ಸ್ಪೆಷಲ್ ಆಫರ್ನಲ್ಲಿ ನಾವು ನಿಮಗೆ ಕಂಪ್ಲೀಟ್ ಆರಿ ವರ್ಕದ ಕ್ಲಾಸನ್ನ ಬರೀ ಆರು ಸಾವಿರ ರೂಪಾಯಿನಲ್ಲಿ ಕಲಿಸ್ತಾ ಇದ್ದೀವಿ. ಎಸ್, ಬರೀ ಆರು ಸಾವಿರ ರೂಪಾಯಿ. ಮತ್ತೆ ಏನಾದರೂ ನಿಮಗೆ ಅಡ್ವಾನ್ಸ್ ಆರಿ ವರ್ಕದ ಕ್ಲಾಸ್ ಬೇಕು ಅಂದ್ರೆ ಬರೀ ಮೂರು ಸಾವಿರ ರೂಪಾಯಿನಲ್ಲಿ ನಾವು ನಿಮಗೆ ಈ ಕ್ಲಾಸ್ ಕಲಿಸ್ತಾ ಇದ್ದೀವಿ. ಆದರೆ ಈ ಆಫರ್ ಏನಿದೆ ಅದು ಬರೀ ಮೂರು ದಿನಕ್ಕಾಗಿ ಲಿಮಿಟೆಡ್ ಇದೆ. ಅದರಲ್ಲಿ ಕೂಡ ಯಾರು ನೂರು ಜನ ಫಸ್ಟ್ ಅಡ್ಮಿಷನ್ ತಗೋತಾರೋ ಅವ್ರಿಗಾಗಿ ಮಾತ್ರ ಇದೆ. ಹೀಗಾಗಿ ಟೈಮ್ ವೇಸ್ಟ್ ಮಾಡಬೇಡಿ. ಇಲ್ಲಿವರೆಗೆ ಏನಾದರೂ ಕಲಿಬೇಕು ಅಂತ ಆಸೆ ಇಟ್ಕೊಂಡು ಮುಂದೆ ನೋಡೋಣ, ಯೋಚನೆ ಮಾಡೋಣ, ಈ ರೀತಿ ಏನಾದರೂ ನಿಂತಿದ್ರೆ ಈಗ ನಿಮಗೆ ಬೆಸ್ಟ್ ಟೈಮ್ ಇದೆ, ಬೆಸ್ಟ್ ಅಪಾರ್ಚುನಿಟಿ ಇದೆ. ಈ ಅಪಾರ್ಚುನಿಟಿನ ಕಳ್ಕೋಬೇಡಿ. ಸ್ಕ್ರೀನ್ ಮೇಲೆ ಕೊಟ್ಟಿರುವ ನಂಬರ್ಗೆ ಈಗಲೇ ಬೇಗ ಬೇಗ ವಾಟ್ಸಪ್ ಮೆಸೇಜ್ ಮಾಡಿ ಕ್ಲಾಸ್ ಬಗ್ಗೆ ಹೆಚ್ಚಿನ ಮಾಹಿತಿನ ಪಡ್ಕೊಂಡು ಬೇಗ ಜಾಯಿನ್ ಆಗಿ ಈ ಅಪಾರ್ಚುನಿಟಿನ ಮಿಸ್ ಮಾಡ್ಕೋಬೇಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋನಲ್ಲಿ. ಬಾಯ್.